ಎಲ್ಲ ಟೀಚರ್ ಆಸ್ಪಿರೆಂಟ್ಸ್ಗೆ ನಮಸ್ಕಾರ. ತುಂಬ ಜನ ವೇಟ್ ಮಾಡ್ತಾಯಿದ್ರು, ಯಾವ್ದಾದ್ರು ಒಂದು ಟೀಚರ್ ರಿಕ್ರೂಟ್ಮೆಂಟ್ ಆಗಿಬಿಟ್ರೆ ಸಾಕಲ್ವಾ, ಯಾವುದಕ್ಕಾದ್ರೂ ಒಂದು ಅಪ್ಲಿಕೇಶನ್ ಹಾಕಿ ನಾವು ಎಕ್ಸಾಮನ್ನು ಫೇಸ್ ಮಾಡೋಣ ಅಂತಕ್ಕಂಥ ಅಪೇಕ್ಷೆಗಳು ಸಾಕಷ್ಟು ಅಭ್ಯರ್ಥಿಗಳಿಗೆ ಇತ್ತು. ಸೊ ಅದಕ್ಕೆ ಪೂರಕವಾಗಿ ಸುಮಾರು 700 ಹುದ್ದೆಗಳನ್ನು ಭರ್ತಿ ಮಾಡೋಕ್ಕೆ ಸಂಬಂಧಪಟ್ಟ ಹಾಗೆ ಒಂದು ಅಪ್ಡೇಟ್ ಇದೆ ಇಲ್ಲಿ. It is a very fresh update ಇದೆ. ಎಲ್ಲವನ್ನ ಒಂದು ಕಡೆಯಿಂದ ಹೇಳ್ಬಿಡ್ತೀನಿ. ಸೊ ಯಾವ್ಯಾವ ಶಾಲೆಗಳಲ್ಲಿ 700ಕ್ಕೂ ಹೆಚ್ಚು ಹುದ್ದೆಗಳ ನೇಮಕಾತಿ ಮಾಡಲಿಕ್ಕೆ ಸಿದ್ಧತೆ ಆಗ್ತಾ ಇದೆ ಎಲ್ಲವನ್ನ ನೋಡೋಣ. ಈಗ ನೋಡಿ, ಸಬ್ಜೆಕ್ಟ್ ನೋಡಿ ಈಗ, it is very important. 2018 ಮತ್ತು 19ನೇ ಸಾಲಿಗೆ ಮಂಜೂರಾದ 100 ಮೌಲಾನ ಆಜಾದ್ ಮಾದರಿ ಶಾಲೆಗಳಿಗೆ, ನೋಡಿ ಯಾವ ಶಾಲೆಗಳಿಗೆ ಇದು, ಮೌಲಾನ ಆಜಾದ್ ಮಾದರಿ ಶಾಲೆಗಳಿಗೆ ಹುದ್ದೆಗಳನ್ನು ಸೃಜಿಸಿ ಆದೇಶವನ್ನು ಹೊರಡಿಸಿರ್ತಕ್ಕಂಥ ಕುರಿತು ಅಂತ. ಇದರಲ್ಲೂ ಕೂಡ ನಿಮಗೆ ಪೇ ಸ್ಕೇಲ್ ತುಂಬ ಹೈಯೆಸ್ಟ್ ಇರುತ್ತೆ. ಅಂದರೆ ಸುಮಾರು 33, 35ರಿಂದ ಸ್ಟಾರ್ಟ್ ಆದರೆ ಸೊ ನಿಯರ್ಲಿ ನಿಮಗೆ ಅಪ್ ಟು 40 to 50 ತೌಸಂಡ್ವರೆಗೂ pay scale ಇರುತ್ತೆ ಇಲ್ಲಿ ಮೌಲಾನ ಆಜಾದ್ ಮಾದರಿ ಶಾಲೆಗಳಲ್ಲಿ. ಇನ್ನು ಉಳಿದಂತೆ ನೋಡಿ, ಇದು 23/5/2024, ಅಂದರೆ ಈಗಾಗಲೇ ಫೈನಾನ್ಷಿಯಲ್ ಡಿಪಾರ್ಟ್ಮೆಂಟ್ ಇದಕ್ಕೆ ಸಹಮತಿಯನ್ನು ಕೊಟ್ಟಿರುವಂಥದ್ದು 23/5/2024, ಜಸ್ಟ್ ಅಂದರೆ ಮೊನ್ನೆ ಬಂದಿರತಕ್ಕಂಥ ಒಂದು ಪತ್ರ ಇದು. ನೋಡೋಣ ಇನ್ನು ಮುಂದುವರೆದಂತೆ ಏನೆಲ್ಲ ವಿಷಯಗಳಿದೆ ಇದಕ್ಕೆ ಸಂಬಂಧಪಟ್ಟ ಹಾಗೆ. ನೋಡಿ ಇಲ್ಲಿ ಕೊಟ್ಟಿದ್ರಲ್ಲಿ ಆಡಳಿತ ಇಲಾಖೆಯ ಪ್ರಸ್ತಾವನೆಯನ್ನು ಪರಿಶೀಲಿಸಲಾಯಿತು. ಪ್ರಸ್ತಾವನೆಗೆ ಸಂಬಂಧಪಟ್ಟಂತೆ ದಿನಾಂಕ 22/5/2024ರಲ್ಲಿ ಆರ್ಥಿಕ ಇಲಾಖೆಯ FRC ಶಾಖೆಯಿಂದ ಹೊರಡಿಸಲಾದಂಥ ಒಂದು ನಂಬರ್ ಅಂತ ಇರುತ್ತೆ. ಅದಕ್ಕೆ ಪ್ರತಿಯೊಂದು ಪ್ರತಿಗೆ ಪ್ರತಿಯನ್ನು ಇದರೊಂದಿಗೆ ಲಗತ್ತಿಸಿ ಮುಂದಿನ ಸೂಕ್ತ ಕ್ರಮಕ್ಕಾಗಿ ಆಡಳಿತ ಇಲಾಖೆ ಕಡತವನ್ನು ಹಿಂದಿರುಗಿಸಿದೆ ಅಂತ. ಅಂದರೆ ಆ್ಯಕ್ಚುಲಿ 2018 ಮತ್ತು 19ನೇ ಸಾಲಿಗೆ ಮಂಜೂರಾಗಿತ್ತು ಆ 100 ಮೌಲಾನಾ ಆಜಾದ್ ಮಾದರಿ ಶಾಲೆಗಳಿಗೆ ಹುದ್ದೆಗಳನ್ನು ನೀವು ಭರ್ತಿ ಮಾಡಬೇಕು ಅಂತ. ಈಗ ಆ ಹುದ್ದೆಗಳನ್ನು ಕ್ರಿಯೇಟ್ ಮಾಡಿ ಏನು ಮಾಡಬೇಕು, ಇಮಿಡಿಯೇಟ್ ಭರ್ತಿ ಮಾಡಲಿಕ್ಕೆ ಈ ಬಂದಿರತಕ್ಕಂಥ ಒಂದು ಪತ್ರ ಇದು. ಸೊ ನೋಡೋಣ ಇಲ್ಲಿ ಹಂಗೆ ಸ್ಕಾಲಪ್ ಮಾಡ್ತೀನಿ ನಾನು. It is very importantly ಇಲ್ಲಿ ಎಷ್ಟೆಷ್ಟು ನಂಬರ್ ಆಫ್ ಪೋಸ್ಟ್ ಇದೆ, ಬೇಕಾದಂಥ ಕ್ವಾಲಿಫಿಕೇಷನ್ ಏನು, ಅದರ ಒಂದು ರಿಕ್ರೂಟ್ಮೆಂಟ್ ಪ್ರೊಸೀಜರ್ ಹೇಗೆ, ಎಲ್ಲವನ್ನು ಒಂದು ಕಡೆಯಿಂದ ನೋಡೋಣ. ನೋಡಿ, ಇದು ಅಥೆಂಟಿಕೇಟೆಡ್ ಸಿಗ್ನೇಚರ್ ಇದ್ರಲ್ಲಿ ಮಾಡಿರುವಂಥದ್ದು, ಸೈನ್ಡ್ ಬೈ ಬಿ ದಯಾನಂದ ಅಂದ್ಬಿಟ್ಟು. That is reason ಬಂದು ಅಪ್ರೂವ್ಡ್ ಆಗಿದೆ ಸರ್ಕಾರದ ಅಧೀನ ಕಾರ್ಯದರ್ಶಿಗಳು, ಆರ್ಥಿಕ ಇಲಾಖೆ, that is financial department ಅಲ್ಲಿಗೆ ಅಪ್ರೂವಲ್ ಆಗಿದೆ ಅಂತ ಅರ್ಥ ಆಗುತ್ತೆ. ಇವೆಲ್ಲವೂ ಕೂಡ ಅಫಿಷಿಯಲ್ ಕಾಪಿ ಈ ರೀತಿ ಇದ್ದರೆ. ಸೊ ಹಂಗೆ ಸ್ಕಾಲಪ್ ಮಾಡ್ತೀನಿ ಈಗ. ಇಲ್ಲಿ ಕ್ಲಾಸಿಫಿಕೇಷನ್ ಹೇಗೆಲ್ಲ ಮಾಡಿದ್ರೆ ನೋಡೋಣ. ಇಲ್ಲಿ ನೋಡಿ, ಇಲ್ಲಿ ಕೊಟ್ಟಿದ್ದಾರೆ ಇಲ್ಲಿ 22/5/2024 ಆಡಳಿತ ಇಲಾಖೆಯ ಪ್ರಸ್ತಾವನೆಯನ್ನು ಪರಿಶೀಲಿಸಿದೆ. ಅಲ್ಪಸಂಖ್ಯಾತರ ನಿರ್ದೇಶನ ಆಲಯದ ಅಧೀನದಲ್ಲಿ, ನೋಡಿ ಯಾವ ಅಂಡರಲ್ಲಿ ಕೆಲಸ ಮಾಡ್ತಾ ಇದು, ಅಲ್ಪಸಂಖ್ಯಾತರ ನಿರ್ದೇಶನ ಆಲಯದ ಅಡಿಯಲ್ಲಿ ಅಧೀನದಲ್ಲಿ ಕಾರ್ಯನಿರ್ವಹಿಸುತ್ತಿರ್ತಕ್ಕಂಥ 2018 ಮತ್ತು 19ನೇ ಸಾಲಿನಲ್ಲಿ ಪ್ರಾರಂಭಿಸಲಾದ, ನೋಡಿ ಯಾವಾಗ ಸ್ಟಾರ್ಟ್ ಆಗಿದ್ದು, 18 ಮತ್ತು 19ನೇ ಸಾಲಲ್ಲಿ ಸುಮಾರು 100 ಮೌಲಾನಾ ಆಜಾದ್ ಮಾದರಿ ಶಾಲೆಗಳಿಗೆ ಪ್ರತಿ ಶಾಲೆಗೆ ನೋಡಿ ಒಂದು ಸ್ಕೂಲ್ಗೆ ಸುಮಾರು 7 ಹುದ್ದೆಗಳಂತೆ. ಸೊ 7 × 100 ಎಷ್ಟಾಗುತ್ತೆ, ಸುಮಾರು 700 ಹುದ್ದೆಗಳನ್ನು ಈ ಕೆಳಕಂಡಂತೆ ಹುದ್ದೆಗಳನ್ನು ಸೃಜಿಸಿ ಭರ್ತಿ ಮಾಡಲು ಆರ್ಥಿಕ ಇಲಾಖೆಯು ಸಹಮತಿಸಿದೆ. ಹುದ್ದೆಗಳನ್ನು ಸೃಜಿಸಿ ಅಂದರೆ ಏನು, ಅವರು ಅದೇನು ಪೋಸ್ಟ್ ಇದೆ ಅದನ್ನು ಕ್ರಿಯೇಟ್ ಮಾಡಬೇಕು, ಅದನ್ನು ಕ್ರಿಯೇಟ್ ಮಾಡಿ ಅದನ್ನು ರಿಕ್ರೂಟ್ಮೆಂಟ್ ಮಾಡಬೇಕು, ಅಂದರೆ ಫುಲ್ಫಿಲ್ ಮಾಡ್ಕೋಬೇಕು ಅಂತ ಅಷ್ಟೇ ಅದು. ನೋಡಿ ಇಲ್ಲಿ ಒಂದು ಕ್ಲಾಸಿಫಿಕೇಶನ್ ಕೊಟ್ಟಿದ್ದಾರೆ ಈಗ, ಹುದ್ದೆಯ ಪದನಾಮ ಅಂತ ಹೇಳಿದ್ದಾರೆ, ಕ್ರಮ ಸಂಖ್ಯೆ ಆದ ನಂತರದಲ್ಲಿ. ಅದಾದಮೇಲೆ ಪ್ರತಿ ಶಾಲೆಗೆ ಆರ್ಥಿಕ ಇಲಾಖೆಯು ಸೃಜಿಸಿ ಭರ್ತಿ ಮಾಡಿಕೊಳ್ಳಲು ಸಹಮತಿಸಿದ ಹುದ್ದೆಗಳ ಸಂಖ್ಯೆ ಅಂತ. ಇನ್ನು 100 ಶಾಲೆಗಳಿಗೆ ಆರ್ಥಿಕ ಇಲಾಖೆಯು ಸೃಜಿಸಿ ಭರ್ತಿ ಮಾಡಿಕೊಳ್ಳಲು ಸಹಮತಿಸಿದ ಒಟ್ಟು ಹುದ್ದೆಗಳ ಸಂಖ್ಯೆ. ನೇಮಕಾತಿ ವಿಧಾನ ಅಂದರೆ ಅವರ ಒಂದು ರಿಕ್ರೂಟ್ಮೆಂಟ್ ಪ್ರೊಸೀಜರ್ ಹೇಗಿರುತ್ತೆ ಅಂತ ಈಗ ನಿಮಗೆಲ್ಲ ಗೊತ್ತೇ ಇದೆ. ಈಗ GPT recruitment ಎಲ್ಲ ಹೇಗಾಗುತ್ತೆ, HST ಎಲ್ಲ ಹೇಗಾಗುತ್ತೆ, ಆ್ಯಸ್ ಪರ್ C&R. So ಪ್ರತಿಯೊಂದು ನೇಮಕಾತಿ ಪ್ರಕ್ರಿಯೆಗಳಿಗೆ ಅದರದೇ ಆದಂಥ ವೃಂದ ಮತ್ತು ನೇಮಕಾತಿ ನಿಯಮಗಳು ಇದ್ದೇ ಇರುತ್ತೆ. ಸೊ ಅದೇ ಮಾದರಿಯಲ್ಲಿ ಕೂಡ ಇಲ್ಲೂ ಅದು ರಿಕ್ರೂಟ್ಮೆಂಟ್ ಆಗುವಂಥದ್ದು, ಇಲ್ಲಿ ಏನು ಬದಲಾವಣೆ ಇಲ್ಲ ಇಲ್ಲಿ. ನೋಡಿ, ಈಗ ಹುದ್ದೆಯ ಪದನಾಮ ಒಂದು ಶಾಲೆಗೆ ಒಂದು ಹುದ್ದೆ ಅಂದರೆ ನಿಮಗೆ 100 ಶಾಲೆಗೆ ಅದು 100 ಹುದ್ದೆಗಳಾಗುತ್ತೆ. ಅದೇ ರೀತಿ 7 ಶಾಲೆಗಳಿಗೆ ಎಷ್ಟಾಗುತ್ತೆ ನಿಮಗೆ ಅಲ್ವಾ? ಸೊ that means ಅಷ್ಟೇ, ಸುಮಾರು 100 ಶಾಲೆ ಅಂದರೆ 7 × 100 ಅಂದರೆ 700 ಹುದ್ದೆಗಳನ್ನು ಇಲ್ಲಿ ಭರ್ತಿ ಮಾಡಲಿಕ್ಕೆ ಇವರು ಇಲ್ಲಿ ಈ ರೀತಿಯಾದಂಥ ಒಂದು ಪತ್ರವನ್ನು ಬಿಟ್ಟಿರುವಂಥದ್ದು ಇಲ್ಲಿ. ನೋಡಿ, ಮುಖ್ಯ ಉಪಾಧ್ಯಾಯರು, ಸೊ ಒಂದು ಹುದ್ದೆ ಇದೆ. 100 ಶಾಲೆಗಳಿಗೆ ಆರ್ಥಿಕ ಇಲಾಖೆಯು ಸೃಜಿಸಿ ಭರ್ತಿ ಮಾಡಿಕೊಳ್ಳಲು ಸಹಮತಿಸಿದ ಒಟ್ಟು ಹುದ್ದೆಗಳ ಸಂಖ್ಯೆ ಎಷ್ಟು? 100 ಹುದ್ದೆಗಳು. ಸೊ ನೇಮಕಾತಿ ವಿಧಾನ ಹೇಗೆ ನಡೆಯುತ್ತೆ ಮುಖ್ಯ ಶಿಕ್ಷಕರದು? So deputation from the Department of School Education and Literacy as per C&R rule. So ಏನು ಮುಖ್ಯ ಶಿಕ್ಷಕರಿಗೆ ನೇಮಕಾತಿಯನ್ನು ಮಾಡ್ಕೊಳ್ಳಿಕ್ಕೆ ಒಂದು ವೃಂದ ಮತ್ತು ನೇಮಕಾತಿ ನಿಯಮ ಇರುತ್ತೆ, ಆ ಬೇಸಲ್ಲಿ ಅವ್ರು ಮಾಡ್ಕೊಳ್ಬೇಕಾಗುತ್ತೆ ಅಂತ. ಸೊ ಅದೇ ರೀತಿಯಲ್ಲಿ ಹಾಗೆ ಕಾಲಪ್ ಮಾಡ್ತೀನಿ ನಾನು. ಅಂದರೆ ಈ ಮೌಲಾನ ಆಜಾದ್ ಮಾದರಿ ಶಾಲೆಗಳಲ್ಲಿ ಯಾವ್ಯಾವ ಹುದ್ದೆಗಳನ್ನು ಈಗ ಸೃಷ್ಟಿ ಮಾಡಲಿಕ್ಕೆ ಅವ್ರು ತಯಾರಿದ್ದಾರೆ ಅಂತ. ಈಗ ಹುದ್ದೆಗಳನ್ನು ಸೃಜಿಸಲಿಕ್ಕೆ ಆರ್ಥಿಕ ಇಲಾಖೆ ಸೊ ಅನುಮತಿ ಕೊಟ್ಟಿರ್ತಕ್ಕಂಥ ಒಂದು ಆಧಾರದ ಮೇಲೆ ಅಂತ ಈಗ ಅವರು ಮುಖ್ಯ ಶಿಕ್ಷಕರ ಹುದ್ದೆಗೆ ಭರ್ತಿ ಮಾಡ್ಕೊಳ್ಳಿಕ್ಕೆ ಅವಕಾಶವನ್ನು ಮಾಡಿದ್ದಾರೆ ಈಗ. ಸೊ ಅದೇ ರೀತಿ ಕನ್ನಡ ಭಾಷಾ ಶಿಕ್ಷಕರು ಹುದ್ದೆ 1. ಸೊ ಇನ್ನು 100 ಶಾಲೆಗಳಿಗೆ ಎಷ್ಟು ಬರುತ್ತೆ ಅಲ್ಲಿಗೆ ನಿಮಗೆ 100 ಹುದ್ದೆಗಳಾಗುತ್ತೆ. ಈಗ ಒಂದು ಶಾಲೆಗೆ ಒಂದು ಹುದ್ದೆ ಅಂದರೆ 100 ಶಾಲೆಗೆ 100 ಹುದ್ದೆಗಳಾಗುತ್ತೆ, ಆಯಿತಾ? ಸೊ ಸೇಮು ಕನ್ನಡ ಭಾಷಾ ಶಿಕ್ಷಕರನ್ನು ಕೂಡ ಆಯಾ ಆ್ಯಸ್ ಪರ್ C&R ವೃಂದ ಮತ್ತು ನೇಮಕಾತಿ ನಿಯಮ ಏನಿರುತ್ತೆ ಅದರ ಅಡಿಯಲ್ಲಿ ಅವೇ ಆಯ್ಕೆ ಆಗುತ್ತೆ. ಇವರ ಪೇ ಸ್ಕೇಲ್ ಬಂದು ಕನ್ನಡ ಭಾಷಾ ಶಿಕ್ಷಕರಿಗೆ ಈ ಮೌಲಾನ ಆಜಾದ್ ಮಾದರಿ ಶಾಲೆಗಳಲ್ಲಿ ಸುಮಾರು 33,450ರಿಂದ 62,600 ತನಕ ಅವರಿಗೆ ಸ್ಯಾಲ್ರಿ ಇರುತ್ತೆ. ಅದೇ ಥರ ನೋಡಿ, ಮುಖ್ಯೋಪಾಧ್ಯಾಯರಿಗೆ 43,100ರಿಂದ ಸುಮಾರು 82,500 ತನಕನೂ ಅವ್ರಿಗೆ ಪೇ ಸ್ಕೇಲ್ ಇರುತ್ತೆ. ನೆಕ್ಸ್ಟು ಆಂಗ್ಲ ಭಾಷಾ ಶಿಕ್ಷಕರು, ಇವರಿಗೆ 33,450ರಿಂದ 62,600 ಸೇಮು ಎಲ್ಲ. ಅಂದರೆ ಸಹ ಶಿಕ್ಷಕ ಹುದ್ದೆಗಳಿಗೆ ಪೇ ಸ್ಕೇಲ್ ಸೇಮ್ ಹಾಗೆ ಇರುತ್ತೆ. 33,450ರಿಂದ ಸ್ಟಾರ್ಟ್ ಆದರೆ ಸುಮಾರು 62ರಿಂದ 62,600 ತನಕ ಅವರಿಗೆ ಪೇ ಸ್ಕೇಲು ಇದ್ದೇ ಇರುತ್ತೆ. ಸೊ ಒಂದು ಹುದ್ದೆ ಇದೆ, 100 ಶಾಲೆಗೆ 100 ಹುದ್ದೆಗಳಾಗುತ್ತೆ ಇಲ್ಲಿ. ಸೊ ಇವರ ಒಂದು ರಿಕ್ರೂಟ್ಮೆಂಟ್ ಪ್ರಕ್ರಿಯೆಗಳು ಬಂದು ಆ್ಯಸ್ ಪರ್ C&R rule ಪ್ರಕಾರನೇ ಅದು ಮಾಡಬೇಕಾಗುತ್ತೆ. ಸೊ ಅದೇ ಥರ ಉರ್ದು ಭಾಷಾ ಶಿಕ್ಷಕರು 33,450ರಿಂದ 62,600 ತನಕ ಪೇ ಸ್ಕೇಲು. ಸೊ ಒಂದು ಹುದ್ದೆ 100 ಶಾಲೆಗಳಿಗೆ 100 ಹುದ್ದೆ ಆಗುತ್ತೆ ಅದು. So as per C&R rule. ಹಾಗೆಯೇ ನೆಕ್ಸ್ಟು ಗಣಿತ ಭಾಷಾ ಶಿಕ್ಷಕರು ಸೇಮ್ ಪೇ ಸ್ಕೇಲು 33,450ರಿಂದ 62,600. ಸೊ ಒಂದು ಹುದ್ದೆ 100 ಶಾಲೆಗೆ 100 ಹುದ್ದೆ ಆಗುತ್ತೆ. ಅವರ ಆಯ್ಕೆ ಪ್ರಕ್ರಿಯೆ ಕೂಡ ಆ್ಯಸ್ ಪರ್ C&R rule ಪ್ರಕಾರನೇ ಮಾಡಬೇಕು ಅಂತ ಅವರಲ್ಲಿ ಕ್ಲಾಸಿಫಿಕೇಷನ್ ಮಾಡಿದ್ದಾರೆ. ಸೊ ಇನ್ನು ಹಾಗೆಯೇ ವಿಜ್ಞಾನ ಭಾಷಾ ಶಿಕ್ಷಕರು 33,450ರಿಂದ 62,600 ತನಕ ಪೇ ಸ್ಕೇಲ್ ಇರುತ್ತೆ. ಒಂದು ಶಾಲೆಗೆ ಒಂದು ಹುದ್ದೆ ಆದರೆ 100 ಶಾಲೆಗೆ 100 ಹುದ್ದೆಗಳಾಗುತ್ತೆ. As per C&R deputation from Department of School Education and Literacy. So as per that ಅವರು C&R rule ಪ್ರಕಾರನೇ ಅವರ ಒಂದು ನೇಮಕಾತಿ ಪ್ರಕ್ರಿಯೆಯನ್ನು ಮಾಡಬೇಕು ಅಂತ ಹೇಳಿರುವಂಥದ್ದು. ಇನ್ನು ಕೊನೆಯದಾಗಿ ಸೋಷಿಯಲ್ ಸೈನ್ಸ್ ಟೀಚರ್ಸು, ಸಮಾಜ ವಿಜ್ಞಾನ. ಸೊ ಅವರ ಪೇ ಸ್ಕೇಲ್ ಕೂಡ ಸೇಮ್ ಇರುತ್ತೆ, 33,450ರಿಂದ 62,600 ತನಕ ಅವರಿಗೆ ಪೇ ಸ್ಕೇಲು. ಸೊ ಒಂದು ಶಾಲೆ ಒಂದು ಹುದ್ದೆ, ಸೊ 100 ಶಾಲೆಗಳಿಗೆ ಅದು 100 ಹುದ್ದೆಗಳಾಗುತ್ತೆ. ಸೊ ಒಟ್ಟಾರೆಯಾಗಿ ಎಷ್ಟು ಶಾಲೆಗಳೈತೆ ಈಗ? ಸೊ I think 700 ಹುದ್ದೆಗಳಾಗುತ್ತೆ ಈಗ ನಿಮಗೆ, ಆಯಿತಾ? 7 ಶಾಲೆಗಳಿಂದ 700 ಹುದ್ದೆಗಳು, ಅರ್ಥ ಮಾಡ್ಕೊಳ್ಳಿ ನಿಮಗೆ. ಸೊ ನಂಬರ್ ಆಫ್ ಪೋಸ್ಟು ನಿಮಗೆ 700 ಆಗುತ್ತೆ ಈಗ, ಅರ್ಥ ಆಯ್ತಾ ನಿಮಗೆ? ಅಂದರೆ ಒಂದು ಶಾಲೆಗೆ I think 7 ಹುದ್ದೆಗಳು ಅಂದರೆ 100 ಶಾಲೆ ಆಯಿತು ಅಷ್ಟರೊಳಗೆ. 100 ಶಾಲೆಗಳಿಗೆ ಎಷ್ಟಾಗುತ್ತೆ ಇಲ್ಲಿಗೆ? 7 ಇಂಟು 100 ಆದರೆ ಸುಮಾರು 700 ಹುದ್ದೆಗಳಾಗುತ್ತೆ. ಸೊ ಟೋಟಲ್ ಆಗಿ ಈಗ 700 ಹುದ್ದೆಗಳ ಒಂದು ಭರ್ತಿಗೆ ಅವರು ಈ ರೀತಿಯಾದಂಥ ಒಂದು ಪತ್ರವನ್ನು ಅಫಿಷಿಯಲ್ ಆಗಿ ಅವರು ಹೊರಡಿಸಿರುವಂಥದ್ದು, ಆಯಿತಾ ನಿಮಗೆ? ಸೊ ಇನ್ನೇನಪ್ಪ ಅಂದರೆ ಆನ್ಲೈನ್ ಅಪ್ಲಿಕೇಶನ್ ಪ್ರೊಸೀಜರ್ ಎಲ್ಲವೂ ಗೊತ್ತಾಗುತ್ತೆ ನಿಮಗೆ, ಅದು ಯಾವಾಗ ಮಾಡ್ತಾರೆ, ಯಾವಾಗಿಂದ ಮಾಡ್ತಾರೆ, ಇದಕ್ಕೆ ಸಂಬಂಧಪಟ್ಟಾಗ ಅಪ್ಕಮಿಂಗ್ ನ್ಯೂಸಸ್ ಎಲ್ಲ ಏನು ಬರುತ್ತೆ ಎಲ್ಲವನ್ನು ಖಂಡಿತವಾಗ್ಲೂ ನಿಮಗೆ ಹೇಳೋ ಪ್ರಯತ್ನ. ಇದು ಕೂಡ is like government ಇದ್ದಾಗೇ ಇದು, ಆಯಿತಾ? ನೀವು ಪೇ ಸ್ಕೇಲ್ ನೋಡಿಬಿಟ್ರೆ ನಿಮ್ಗೆ ಅರ್ಥ ಆಗುತ್ತೆ. ಸೊ ಮೌಲಾನ ಆಜಾದ್ ಮಾದರಿ ಶಾಲೆಗಳಲ್ಲಿ ಸೊ ಮೇ ಬಿ 2018-19 ಅನಿಸುತ್ತೆ ಅದು ಈ ಶಾಲೆಗಳು ಸ್ಟಾರ್ಟ್ ಮಾಡಿದ್ದು. ಅಂದರೆ ಅಲ್ಲಿಂದನೂ ಕೂಡ ಸುಮಾರು ಇಲ್ಲಿಗೆ ಟೀಚರ್ ರಿಕ್ರೂಟ್ಮೆಂಟನ್ನು ಮಾಡಲೇಬೇಕು ಅಂತಕ್ಕಂಥದ್ದು ಅವಾಗಲೇ ಅಂದ್ಕೊಂಡಿದ್ರು. ಸೊ ಫೈನಲಿ ಈಗ ಫೈನಾನ್ಷಿಯಲ್ ಡಿಪಾರ್ಟ್ಮೆಂಟ್ ಅದಕ್ಕೆ ಅಪ್ರೂವಲ್ ಮಾಡಿ ಹುದ್ದೆಗಳನ್ನು ಸೃಷ್ಟಿ ಮಾಡಿ ನೀವು 700 ನಂಬರ್ ಆಫ್ ಪೋಸ್ಟ್ ನಾವೇನು ಹೇಳಿದ್ದೀವಿ ಸಬ್ಜೆಕ್ಟ್ ವೈಸ್ ಅವುಗಳನ್ನು ತುಂಬಲಿಕ್ಕೆ ನೀವು ರೆಡಿಯಾಗಿ ಅಂತ ಅವ್ರು ಹೇಳಿದ್ದಾರೆ. ಈಗ ಇನ್ನೇನಪ್ಪ ಅಂದರೆ ಈಗ ಆನ್ಲೈನ್ ಅಪ್ಲಿಕೇಶನ್ ಪ್ರೊಸೀಜರ್ ಯಾವಾಗ ಹೇಗೆ ಏನು ಕತೆ, ಯಾವಾಗಿಂದ ಬಿಡ್ತಾರೆ, ಲಾಸ್ಟ್ ಡೇಟ್ ಏನು, ಅದು ಮತ್ತೊಂದು ವಿವರವಾದಂಥ ನೋಟಿಫಿಕೇಶನ್ ಬಿಡುಗಡೆ ಆಗಬೇಕಾಗುತ್ತೆ ಅವ್ರ ಕಡೆಯಿಂದ. ಅದಕ್ಕೆ ಎಲ್ಲರೂ ಈಗ ವೆಯ್ಟ್ ಮಾಡ್ತಿದ್ದಾರೆ. ಇನ್ ಕೇಸ್ ಅದು ಇಮಿಡಿಯೇಟ್ ಬಂತು ಅಂತಂದರೆ ಕನ್ಸರ್ನ್ ಡಿಪಾರ್ಟ್ಮೆಂಟಿಂದ ಖಂಡಿತವಾಗ್ಲೂ ಅದ್ರ ಬಗ್ಗೆ ನಿಮಗೆ ವಿಡಿಯೋ ಮಾಡಿ ಸೊ ಕ್ಲಾಸಿಫಿಕೇಷನ್ನು ಮತ್ತು ಅಲ್ಲೇನು ಹೇಳ್ತಾರೆ, ರಿಸರ್ವೇಷನ್ ಕೋಟಾಗಿ ಏನೇನು ಮಾಡಿಸ್ಬೇಕಾಗುತ್ತೆ ಅವೆಲ್ಲವೂ ಕೂಡ ವಿವರವಾಗಿ ಅಲ್ಲಿರುತ್ತೆ ನಿಮಗೆ ಮತ್ತೊಂದು ನೋಟಿಫಿಕೇಷನಲ್ಲಿ. ಅದು ಬಂತು ಅಂದರೆ ನಾನು ಆವಾಗಲೇ ಹೇಳಿದಾಗೆ ಖಂಡಿತವಾಗ್ಲೂ ನಿಮಗೆ ವಿಡಿಯೋ ಮುಖಾಂತರವಾಗಿ ನಾವು ಮಾಹಿತಿನ ರವಾನೆ ಮಾಡ್ತೀವಿ. ಸೊ ಇದೊಂದು ಒಳ್ಳೆಯ ಸುದ್ದಿಯಾಗಿತ್ತು ಟೀಚಿಂಗ್ ಆಸ್ಪಿರೆಂಟ್ಸ್ ಅಂತ ಯಾರಿರ್ತಾರೆ ಅಭ್ಯರ್ಥಿಗಳು ಅವರಿಗೆ, ಟೀಚರ್ ಆಸ್ಪಿರೆಂಟ್ಸ್ ಅವರಿಗೆ. ಹಾಗಾಗಿ ಇಮಿಡಿಯೇಟ್ ನಾವು ಈ ಮಾಹಿತಿಯನ್ನು ಕೊಟ್ಟಿದ್ದು. ಸೊ ಧನ್ಯವಾದ. ದಯಮಾಡಿ ನಿಮ್ಮೆಲ್ಲ ಸ್ನೇಹಿತರನ್ನು ಶೇರ್ ಮಾಡಿ, ಹಾಗೆಯೇ ಲೈಕ್ ಮಾಡಿ, ಮರೀದೆ ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. Thank you so much.